Hi hello welcome to Swayam Saviruchi and vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿರ್ತೀನಿ. ಅನ್ನದಾತ ಸುಖಿ ಭವ. ನಾನು ಇವಾಗ ಈಸಿಯಾಗಿ ಮಾವಿನ ಹಣ್ಣನ್ನು ಸ್ವಲ್ಪನೂ ವೇಸ್ಟ್ ಮಾಡದೆ ಈಸಿಯಾಗಿ ಯಾವ ಥರ ಮಾವಿನ ಹಣ್ಣಿನ ಶೀಕರಣೆ ಮಾಡ್ಬೋದು ಅಂತಂದೇಳಿ ಈ ವಿಡಿಯೋದಲ್ಲಿ ಹೇಳಿಕೊಡ್ತಾ ಇದ್ದೀನಿ. ತುಂಬಾ ಈಸಿ ಇದೆ ಮತ್ತು ಯಾವುದೇ ಥರ ಮಾವಿನ ಹಣ್ಣು ವೇಸ್ಟ್ ಆಗಲ್ಲ. ಈಸಿಯಾಗಿ ನೀಟಾಗಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನೋಡಿ, ನಾನು ಆರು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಹಣ್ಣಾಗಿರುವಂಥ ಮಾವಿನ ಹಣ್ಣನ್ನು ಚೆನ್ನಾಗಿ ಇದನ್ನು ಕ್ಲೀನಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಹಣ್ಣಾಗಿರುವಂಥ ಮಾವಿನ ಹಣ್ಣನ್ನು ತಗೊಳ್ಳಿ. ಇವಾಗ ವಾಶ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ನೋಡಿ, ನಾನು ಇದಕ್ಕೆ ನಾನು ಸ್ವಲ್ಪ ಒಂದು ಬೌಲ್ ಆಗೋವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಸಣ್ಣದಾಗಿ ಪೌಡ್ರ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಇದನ್ನು ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಡೈರೆಕ್ಟಾಗಿ ಬೆಲ್ಲನ ಹಾಕ್ತಾರೆ. ನಾನಿವಾಗ ಇದನ್ನು ಸ್ವಲ್ಪ ಅದು ಮುಳುಗೋವಷ್ಟು ನೀರನ್ನು ಹಾಕಿ ಇದನ್ನು ಕರಗಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಬೇಕು, ಇದನ್ನು ಕರಗಿಸ್ಬೇಕು ಬೆಲ್ಲನ. ಗ್ಯಾ ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಒಂದು ಕುದಿ ಬರಬೇಕು, ಆ ಥರ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ ಬೆಲ್ಲನ. ಇವಾಗ ನೋಡಿ, ಗ್ಯಾಸ್ ಮೇಲಿಟ್ಟು ಒಂದು ಕುದಿ ಬರೋ ಥರ ಕುದಿಸ್ಕೊತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಕರಗಿದ್ರೆ ಸಾಕಷ್ಟೇ. ಚೆನ್ನಾಗಿ ಇದನ್ನು ಕರಗೋಷ್ಟು ಬಿಸಿ ಆದರೆ ಸಾಕು. ಇವಾಗ ನೋಡಿ, ವಾಶ್ ಮಾಡಿಕೊಂಡಿರುವಂಥ ಮಾವಿನ ಹಣ್ಣನ್ನ ತೊಗೊಂಡಿದ್ದೀನಿ. ಮೇಲೆ ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಇದು ಇತ್ತು ಅಂದರೆ ಉಗುರು ಉಗುರಾಗುತ್ತೆ, ಅದಕ್ಕೋಸ್ಕರ ಮೇಲಿರೋದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಈ ಥರ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಈ ಥರ ಮೇಲೆ ಸಿಪ್ಪೆನ ತಗೊಳ್ಳಿ, ತೆಗಿಯೋಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದರೆ ಈ ಥರ ಕಟ್ ಮಾಡ್ಕೋಬೋದು, ಈ ಥರನೂ ತಗೊಳ್ಳಿ. ಮಾವಿನ ಹಣ್ಣು ತುಂಬ ವೇಸ್ಟ್ ಆಗ ಆಗ್ತಿರುತ್ತೆ ಶೇಖರಣೆ ಮಾಡುವಾಗ. ನಾವು ವೇಸ್ಟ್ ಆಗದೇ ಯಾವ ಥರ ಮಾಡ್ಬೋದಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರನೂ ಮಾಡಿಕೊಂಡು ತೊಗೊಂಡ್ರೂ ಬರುತ್ತೆ. ಇವಾಗ ನೋಡಿ, ನಾನು ದೊಡ್ಡದಾದ ಬೌಲನ್ನು ತೊಗೊಂಡಿನಿ. ಈ ಥರ ಸಾಣಿಗೆ ಇರೋದನ್ನು ತಗೊಳ್ಳಿ, ತಗೊಂಡು ಅದನ್ನು ಉಲ್ಟಾ ಮಾಡಿಡಿ. ಇವಾಗ ನೋಡಿ, ಅದನ್ನು ಈ ಥರ ಉಲ್ಟಾ ಮಾಡಿ ಈ ಥರ ನೋಡಿ, ಈ ಥರ ಫ್ರೆಶ್ ಮಾಡಿದರೆ ಆಯಿತು. ಒಂದು ಸ್ವಲ್ಪನೂ ವೇಸ್ಟ್ ಆಗಲ್ಲ ಮಾವಿನ ಹಣ್ಣು. ಮತ್ತು ಈ ಥರ ಮಾಡೋದ್ರಿಂದ ಅಲ್ಲಿ ಇಲ್ಲಿ ಇಟ್ಟು ವೇಸ್ಟೂ ಆಗೋದಿಲ್ಲ. ಈ ಥರ ನೋಡಿ, ಕರೆಕ್ಟಾಗಿ ಎಲ್ಲ ನೋಡಿ ಈಸಿ ಅನಿಸುತ್ತೆ ಮಾಡೋಕ್ಕೆ ಈ ಥರ ಮಾಡೋದ್ರಿಂದ. ನೋಡಿ, ಸಿಪ್ಪೆ ತೆಗೆದಿರುವಂಥ ಇದನ್ನು ನಾನು ಈ ಥರ ಮಾಡ್ತಾಯಿದ್ದೀನಿ. ಇದು ವೇಸ್ಟ್ ಆಗಲ್ಲ, ಕರೆಕ್ಟಾಗಿ ಇದು ಚೆನ್ನಾಗಿ ಆಗುತ್ತೆ ನೋಡಿ. ಈ ಥರ ಮಾಡ್ಕೊಳ್ಳಿ. ನಿಮಗೆ ದೊಡ್ಡ ದೊಡ್ಡ ಪೀಸ್ ಬೇಕು ಅಂದರೆ ಒಂದು ಮಾವಿನ ಹಣ್ಣನ್ನ ಕಟ್ ಮಾಡ್ಕೊಂಡು ಸ್ವಲ್ಪ ಸಣ್ಣ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಆ್ಯಡ್ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಇದು ಪಾತ್ರೆ ತೊಳೆಯೋಕ್ಕಷ್ಟೇ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ನೋಡಿ, ಈ ಥರ ಮಾಡ್ಕೊಳ್ಳಿ. ತುಂಬ ಕರೆಕ್ಟಾಗಿ ನೀಟಾಗಿ ಬರುತ್ತೆ, ಏನೂ ವೇಸ್ಟ್ ಆಗಲ್ಲ ಮಾವಿನ ಹಣ್ಣು, ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಮಾಡ್ಕೋದ್ರಿಂದ ಸ್ವಲ್ಪನೂ ಮಾವಿನ ಹಣ್ಣು ವೇಸ್ಟೇ ಆಗಲ್ಲ. ನೋಡಿ, ಎಲ್ಲಿ ಎಲ್ಲ ಕರೆಕ್ಟಾಗಿ ಬಂದಿದೆ. ಪಾತ್ರೆ ತೊಳೆಯೋದಷ್ಟೇ ಟೈಮ್ ಹಿಡಿಯುತ್ತೆ ಅಷ್ಟೇ, ಅದನ್ನು ಬಿಟ್ಟರೆ ಮಾವಿನ ಹಣ್ಣು ಸ್ವಲ್ಪನೂ ವೇಸ್ಟ್ ಆಗಲ್ಲ. ಇವಾಗ ನೋಡಿ, ಅಷ್ಟು ನಾನು ಮಾವಿನ ಹಣ್ಣನ್ನು ಇದೇ ರೀತಿ ಮಾಡಿ ತೊಗೊಂಡಿದ್ದೀನಿ. ತುಂಬ ನೀಟಾಗಿ ಬರುತ್ತೆ, ಇಷ್ಟ ಆಗುತ್ತೆ ಈ ಥರ ಮಾಡಿ ತಿನ್ನೋದ್ರಿಂದ. ನೋಡಿ, ಇವಾಗ ಇಷ್ಟನ್ನು ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ಇವಾಗ ಕರಗಿಸಿರುವಂಥ ಬೆಲ್ಲದ ನೀರನ್ನು ಹಾಕ್ತಾಯಿದ್ದೀನಿ, ಸೋಸಿ ತೆಗಿತಾ ಇದ್ದೀನಿ. ನೋಡಿ, ಹಾಕ್ತಾಯಿದ್ದೀನಿ. ಇದರಲ್ಲಿ ಕಡ್ಡಿ ಅದು ಇರುತ್ತೆ, ಕಡ್ಡಿ ವೇಸ್ಟ್ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಸೋಸಿ ತೆಗಿತಾ ಇದ್ದೀನಿ. ನೋಡಿಕೊಂಡು ನಿಮಗೆ ಎಷ್ಟು ಸ್ವೀಟ್ ಬೇಕಾಗುತ್ತೆ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ ಬೆಲ್ಲನ. ನಾನು ಒಂದು ಬೌಲಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಬನಾನ ತೊಗೊಂಡಿದ್ದೀನಿ. ಬಾ ಮಾವಿನ ಮಾವ ನಾಲ್ಕು ಮಾವಿನ ಹಣ್ಣಿಗೆ ಒಂದು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಈ ಥರ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಾಡಿದ್ದಿತ್ತಂದರೆ ತಿನ್ನೋಕ್ಕೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ ಮಾವಿನ ಹಣ್ಣು ಶೀಕರಣಿ. ಅದಕ್ಕೋಸ್ಕರ ಈ ಥರ ನೀಟಾಗಿ ಮಾಡಿಕೊಂಡು ತಿನ್ನಿ, ಸ್ವಲ್ಪನೂ ವೇಸ್ಟ್ ಆಗಲ್ಲ ಮಾವಿನ ಹಣ್ಣು. ಇವಾಗ ನೋಡಿ, ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡ್ಕೊಳ್ಳಿ, ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿಗೆ ಹಿಡ್ಕೊ ಮಾಡ್ಕೋಬೋದು, ಇನ್ನು ನಿಮಗೆ ತೆಳ್ಳಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಬೆಲ್ಲದ ನೀರನ್ನು ಆ್ಯಡ್ ಮಾಡ್ಕೋಬೋದು. ನನಗಿದು ಕರೆಕ್ಟಾಗಿದೆ ಮತ್ತು ಸ್ವೀಟು ಕರೆಕ್ಟಾಗಿದೆ. ಒಂದು ಬೌಲಷ್ಟು ಬೆಲ್ಲನ ಆ್ಯಡ್ ಮಾಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಣ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಇದು ಹೋಳಿಗೆ ಅಥವಾ ಒಬ್ಬಟ್ಟು, ಪುರಿ, ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ ಶೀಕರಣಿ. ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಏಲಕ್ಕಿ ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡೋದ್ರಿಂದ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಈ ರೀತಿ ಕರೆಕ್ಟಾಗಿ ಶೀಕರಣಿ ಮಾಡ್ಕೋದ್ರಿಂದ ಸ್ವಲ್ಪನೂ ಮಾವಿನ ಹಣ್ಣು ವೇಸ್ಟ್ ಆಗಲ್ಲ, ನೀಟಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಈಸಿಯಾಗಿ ನೀಟಾಗಿ ಶೀಕರಣಿನ ಹೇಗೆ ಮಾಡ್ಕೋಬೋದಂತ ಈ ವಿಡಿಯೋದಲ್ಲಿ ನೋಡಿದ್ರಲ್ಲ, ತುಂಬ ಈಸಿ ಇದೆ ಮಾಡ್ಕೋದು. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಪಾತ್ರೆ ತೊಳೆಯೋದಷ್ಟೇ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಅದನ್ನು ಬಿಟ್ಟರೆ ನೀಟಾಗಿ ಶೀಕರಣಿನ ಮಾಡ್ಕೋಬೋದು. ಬೆಲ್ಲನ ಕರಗಿಸಿ ಆರಿದ ಮೇಲೆ ಆ್ಯಡ್ ಮಾಡ್ಕೋಬೇಕು, ಬಿಸಿ ಇರುವಾಗಲೇ ಆ್ಯಡ್ ಮಾಡ್ಕೋಬಾರ್ದು. Thank you for watching.